ಒಂದು ಒಳ್ಳೆ ಕಥೆಯನ್ನು ಕೇಳೋಣ ಬನ್ನಿ. ಕಥೆಯ ಹೆಸರು ಸಿಂಹ ಮತ್ತು ಮೊಲದ ಮರಿ. ಒಮ್ಮೆ ಒಂದು ದಟ್ಟವಾದ ಅರಣ್ಯವಿತ್ತು. ಆ ಅರಣ್ಯದಲ್ಲಿ ಒಂದು ಕ್ರೂರ ಸಿಂಹ ವಾಸ ಮಾಡ್ತಾ ಇತ್ತು. ಆ ಸಿಂಹ ದಿನವೂ ಪ್ರಾಣಿಗಳನ್ನ ಹಿಡಿದು ತಿಂತಾ ಇತ್ತು. ಅರಣ್ಯದ ಎಲ್ಲ ಪ್ರಾಣಿಗಳು ಕೂಡ ಭಯದಿಂದ ಜೀವನ ಮಾಡ್ತಾ ಇದ್ವು. ಇದಕ್ಕೆ ಹೆದರಿದಂಥ ಎಲ್ಲ ಜೀವಿಗಳು ಕೂಡ ಒಂದು ಸಭೆ ನಡೆಸ್ತಾರೆ. ಆ ಸಭೆಯಲ್ಲಿ ತೀರ್ಮಾನ ಮಾಡಿ ಸಿಂಹ ಹತ್ರ ಬಳಿ ಬಂದು ಹೇಳ್ತಾ ಹೋಗ್ತಾರೆ, ನೀನು ಹೀಗೆ ಪ್ರತಿದಿನವೂ ಕೂಡ ಪ್ರಾಣಿಗಳನ್ನ ತಿಂತಾ ಇದ್ರೆ ಒಂದು ದಿವಸ ಪ್ರಾಣಿಗಳೆಲ್ಲವೂ ಕೂಡ ಖಾಲಿಯಾಗಿ ನಿನಗೆ ಆಹಾರ ಇಲ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವಾಗಿ ಪ್ರತಿದಿನ ನಿನ್ನ ಬಳಿ ಬರ್ತೀವಿ, ನೀವು ನಮ್ಮನ್ನು ತಿನ್ಬೋದು ಅಂತೇಳಿ ಹೇಳ್ತವೆ. ಇದೇ ರೀತಿಯಾಗಿ ಪ್ರತಿದಿನವೂ ಕೂಡ ಒಂದೊಂದೇ ಪ್ರಾಣಿಗಳು ಬಂದು ಅದಕ್ಕೆ ಆಹಾರ ಆಗ್ತಾ ಇದ್ವು. ಒಂದು ದಿನ ಮೊಲದ ಸರದಿ ಬರ್ತದೆ. ಮೊಲ ಇವತ್ತು ಆ ಸಿಂಹಕ್ಕೆ ಆಹಾರವಾಗಿ ಹೋಗ್ಬೇಕಾಗತ್ತೆ. ಆದರೆ ಆ ಸಿ ಮೊಲಕ್ಕೆ ಸಾಯುವ ಆಸೆ ಇಲ್ಲ. ಅದಕ್ಕೋಸ್ಕರ ಯೋಚಿಸುತ್ತಾ ಬರ್ತಾ ಇರುತ್ತೆ. ಆ ಯೋಚಿಸುತ್ತಾ ಬರ್ತಾ ಇರುವಾಗ ಒಂದು ಆ ಬಾವಿಯನ್ನು ನೋಡುತ್ತೆ ಆ ಮೊಲ. ಆ ಬಾವಿಯನ್ನು ನೋಡಿದಾಗ ಒಂದು ಉಪಾಯ ಬರುತ್ತೆ. ಆ ಉಪಾಯವನ್ನು ಮನಸ್ಸಲ್ಲೇ ಇಟ್ಕೊಂಡು ಸಿಂಹದ ಬಳಿ ಹೋಗುತ್ತೆ. ಆ ಸಿಂಹ ತುಂಬ ಕ್ರೂರವಾಗಿ ವರ್ತಿಸುತ್ತಾ ಯಾಕೆ ತಡವಾಗಿ ಬರ್ತಾ ಇದೆ ಅಂತ ಕೇಳುತ್ತೆ. ಅವಾಗ ಆ ಮೊಲ ಹೇಳುತ್ತೆ, ನಾನು ನಿನಗೋಸ್ಕರ ಅಂತಾನೆ ಬೇಗ ಬೇಗ ಬರ್ತಾ ಇದ್ದೆ, ಆದರೆ ನನ್ನನ್ನು ಒಂದು ಪ್ರಾಣಿ ತಡೀತು. ಆ ಪ್ರಾಣಿ ಮತ್ತೊಂದು ಸಿಂಹವಾಗಿತ್ತು. ಆ ಸಿಂಹ ನನಗೆ ಆಹಾರವಾಗುವಂತೇಳಿ ನನ್ನ ಬಳಿ ಕೇಳುತ್ತೆ. ಆದರೆ ನಾನೆಂದೂ ಕೂಡ ಅದಕ್ಕೆ ಒಪ್ಪಲಿಲ್ಲ, ನಾನು ನಿನಗೆ ಆಹಾರವಾಗಿ ಬರ್ತಾ ಇದ್ದೀನಿ. ಸಿಟ್ಟಿನಿಂದ ಸಿಂಹ ಮತ್ತೊಂದು ಸಿಂಹ ಈ ಕಾಡಿನಲ್ಲಿದೆಯೇ, ಅದನ್ನು ತೋರಿಸು ಎಂದು ಕೇಳುತ್ತೆ. ಮೊಲ ಈಗ ಉಪಾಯದಿಂದ ಆ ಬಾವಿಯ ಬಳಿ ಕರೆದುಕೊಂಡು ಹೋಗುತ್ತದೆ. ಆ ಬಾವಿಯೊಳಗೆ ಮತ್ತೊಂದು ಸಿಂಹವಿದೆ ಎಂದು ಹೇಳುತ್ತದೆ. ಆ ಸಿಂಹ ಆ ಬಾವಿಯೊಳಗೆ ಇಣಿಕಿ ನೋಡುತ್ತೆ. ಇಣಿಕಿ ನೋಡಿದಾಗ ಆ ಸಿಂಹದ ಪ್ರತಿಬಿಂಬ ಮತ್ತೊಂದು ಸಿಂಹದ ಥರ ಅಲ್ಲಿ ಕಾಣ್ತಾ ಇದೆ. ಕ್ರೂರವಾಗಿ ಗರ್ಜಿಸುತ್ತೆ. ಆ ಗರ್ಜನೆ ಮತ್ತೆ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ, ಪ್ರತಿಧ್ವನಿಸುತ್ತೆ. ಆ ಪ್ರತಿಧ್ವನಿಸ ಪ್ರತಿಧ್ವನಿಯನ್ನು ಕಂಡು ಆ ಸಿಂಹ ಮತ್ತೊಂದು ಸಿಂಹ ಬಾವಿಯೊಳಗಿದೆ ಎಂದು ಭಾವಿಸುತ್ತೆ. ಆ ಮೊಲ ಹೇಳುತ್ತೆ, ಇದೇ ಸಿಂಹ ಹೇಳಿದ್ದು ನನಗೆ ಆಹಾರವಾಗುವಂತೇಳಿ. ಇದನ್ನು ತಿಳಿದಂತಹ ಸಿಂಹ ಬಾವಿಯೊಳಗೆ ಮತ್ತೊಂದು ಸಿಂಹವಿದೆ ಅಂತ ತಿಳಿ ಆ ಬಾವಿಯೊಳಗೆ ಹಾರುತ್ತೆ. ಆ ಬಾವಿಯೊಳಗೆ ಹಾರಿ ಸಿಂಹ ಅಲ್ಲಿಗೆ ಮರಣ ಹೊಂದುತ್ತೆ. ಇದರಿಂದ ಮೊಲ ಖುಷಿಯಾಗಿ ತನ್ನ ಜೀವವನ್ನು ಉಳಿಸಿಕೊಳ್ಳುತ್ತೆ. ಇದರಿಂದ ಎಲ್ಲ ಪ್ರಾಣಿಗಳು ಕೂಡ ಮೊಲವನ್ನು ಒಂದು ಉನ್ನತವಾದ ಸ್ಥಾನದಲ್ಲಿ ನೋಡ್ತಾ ಹೋಗ್ತಾರೆ. ನಮ್ಮ ಪ್ರಾಣವನ್ನು ಬಯಸೋದಕ್ಕೆ ಖುಷಿಯಿಂದ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಎಲ್ಲ ಪ್ರಾಣಿಗಳು ಕೂಡ ಹರ್ಷಗೊಳ್ತವೆ. ಈಗ ಯಾವ ಪ್ರಾಣಿಗಳು ಕೂಡ ಭಯದಿಂದ ಇಲ್ಲದೇ ಸಂತೋಷದಿಂದ ಕಾಡಲ್ಲಿ ಜೀವನ ಮಾಡ್ತವೆ. ಈ ಕಥೆಯನ್ನು ಕೇಳಿದ ಮೇಲೆ ನಮಗೆ ಅನಿಸುತ್ತೆ, ಇಲ್ಲಿ ಶಕ್ತಿಗಿಂತ ಬುದ್ಧಿಶಕ್ತಿಯೇ ಮುಖ್ಯವಾಗುತ್ತದೆ.